ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರುಗೆ ಬೊಂಡೆ ಬೋಳ್ಸೋಕೆ ಎಲ್ಲ ರೀತಿಲೂ ಕೂಡ ವೈಶಾಖ ಸ್ಕೆಚ್ ಹಾಕಿದಾಳೆ. ಹಾಗಿದ್ರೆ ಇಲ್ಲಿ ಗುಂಡು ಹೊಡಿಸ್ಕೊಳ್ಳೋಕೆ ಚಾರು ಒಪ್ಕೊಂಡ್ಲ, ಏನು ಕತೆ? ಈ ಕಡೆ ರಾಮಾಚಾರಿ ತಿರುಗಿ ಬಿದ್ನ. ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರುಕ್ಕು ವೈಶಾಖನ ಕರ್ಕೊಂಡು ಬಂದಿದ್ದೆ, ಇಡೀ ಮನೆಯವರು ವೈಶಾಖ ಹಾರೈಕೆ ಮಾಡ್ತಿದ್ದಾರೆ. ಯಾಕಂದರೆ ಇಲ್ಲಿ ವೈಶಾಖ ಬರ್ತಾ ಇದ್ದಾಗ ಕಾಲು ಜಾರಿದೆ, ಕಾಲ್ಗೆ ಯಾವುದೇ ರೀತಿ ಸೆನ್ಸೇಷನ್ ಇಲ್ಲ, ಈ ಕಡೆ ಕಾಲು ಏನೂ ಕೂಡ ಅನ್ನಿಸ್ತಿಲ್ಲ, 6 ತಿಂಗಳು ರೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ ಅಂತ ಹೇಳಿ ಡ್ರಾಮಾ ಮಾಡಿದ್ದಾರೆ. ಅದೇ ಕಾರಣಕ್ಕೆ ಇಡೀ ಮನೆ ವೈಶಾಖ ಸೇವೆ ಮಾಡ್ತದೆ. ಈ ಕಡೆ ವೈಶಾಖ ಅಂತೂ ಚಾರು ಕೈಲಿ ಸೇವೆ ಮಾಡಿಸ್ಕೋಬೇಕು, ಅವಳಿಗೆ ಕಷ್ಟ ಕೊಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಈ ಒಂದು ಡ್ರಾಮಾಕ್ಕೆ ಮುಂದಾಗಿತ್ತು. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕಾಲು ಏನು ಮಾಡೋದು, ನಡೆಯೋಕ್ಕಾಗ್ತಿಲ್ಲ, ನಂಗೆ ತುಂಬ ಬೇಜಾರಾಗ್ತದೆ, ಎಲ್ಲ ಕೆಲಸ ಮಾಡ್ತಿದ್ದಾರೆ, ಆದರೆ ನಾನು ಹೀಗೆ ಕುತ್ಕೊಂಡಿರ್ಬೇಕಲ್ಲ, ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ ಅಂತ ಡ್ರಾಮಾ ಮಾಡಿದಾಗ, ಅಕ್ಕ ಏನಾದರೂ ಡಾಕ್ಟರ್ ಮೆಡಿಸಿನ್ ಎಣ್ಣೆ ಮಸಾಜ್ ಏನಾದರೂ ಹೇಳಿದಾರಾ ಅಂತ ಚಾರು ಕೇಳಿದಾಗ ಈ ಕಡೆ ವೈಶಾಖ ಹೌದು ಡಾಕ್ಟರ್ ಆಯಿಲ್ ಮಸಾಜ್ ಹೇಳಿದ್ದಾರೆ ಅಂದಾಗ, ಬಾಕ್ಕ ನಾನೇ ಆಯಿಲ್ ಮಸಾಜ್ ಮಾಡ್ತೀನಿ ಅಂತ ಹೇಳಿ ಆಯಿಲ್ ಮಸಾಜ್ ಮಾಡ್ತಾಳೆ. ಈ ಕಡೆ ರಾಮಾಚಾರಿಗೆ ಹೆಂಡತಿಯ ರೀತಿ ಮಾಡೋದು ನೋಡಿ ತಾನೇ ಮಾಡ್ತೀನಿ ಅಂತ ಮುಂದಾದರೆ ಪರವಾಗಿಲ್ಲ ರಾಮಾಚಾರಿ ನಾನೇ ಮಾಡ್ತೀನಿ ಅಂತಾರೆ. Because ಇಲ್ಲಿ ವೈಶಾಖ ಕಾಲು ಮಸಾಜ್ ಮಾಡಿಸ್ಕೋತಾನೆ, ಕಾಲಿಂದ ಮುಖಕ್ಕೆ ಹೊಡೆದ್ಬಿಡ್ತಾಳೆ, ಬೈ ಚಾನ್ಸ್ ಬೈ ಮಿಸ್ ಆಯಿತು ಅಂತ ಹೇಳಿ. ಈ ಕಡೆ ಚಾರು ಏನೂ ಅನ್ಕೊಳ್ದೆ ಅಕ್ಕನ ಕಾಲು ಮಸಾಜ್ ಮಾಡ್ತಾಳೆ. ಜೊತೆಗೆ ಅಕ್ಕಂಗೆ ತುಂಬ ಹರ್ಟ್ ಆಗ್ತದೆ. ಇಲ್ಲ ಡಾಕ್ಟರ್ನ ಕರೆಸೋಣ ಅಂತ ಅನ್ಕೊಂಡಿದ್ದೆ. ಚಾರು ತನಗೆ ಗೊತ್ತಿರೋ ಒಂದು ಒಳ್ಳೆ ಡಾಕ್ಟರ್ನ ಕರೆಸ್ತಾಳೆ. ಈ ಕಡೆ ವೈಶಾಖ ಇನ್ನೇನು ಸಿಕ್ ಬೀಳ್ತಾಳೆ ಅಂತ ರುಕ್ಕು ಅನ್ಕೋತಾಳೆ. ವೈಶಾಖ ಕೂಡ ಒಂದು ಕ್ಷಣ ಗಾಬರಿ ಬೀಳ್ತಾಳೆ, ಬಟ್ ಅದು ಯಾವುದು ಕೂಡ ವರ್ಕೌಟ್ ಆಗಲ್ಲ. ಈ ಕಡೆ ವೈಶಾಖಗೆ ತುಂಬ ಚೆನ್ನಾಗಿ ಗೊತ್ತಿದೆ ಹೇಗೆ ಬಚಾವಾಗಬೇಕು ಅಂತ. ಹಾಗಾಗಿ ಡಾಕ್ಟರ್ಗೆ ಚಳ್ಳಿ ಹಣ್ಣು ತಿನ್ನಿಸ್ತಾಳೆ ವೈಶಾಖ. ಈ ಕಡೆ ಡಾಕ್ಟರ್ ಈಕೆಗೆ ಏನೂ ಕೂಡ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ ತಕ್ಷಣ ಈ ಕಡೆ ವೈಶಾಖ ಅಂತೂ ಕೋಪ ಮಾಡ್ಕೊಂಡ್ಬಿಡ್ತಾಳೆ. ನಂಗೆ ಅವಮಾನ ಮಾಡಬೇಕು ಅಂತಾನೆ ಈ ರೀತಿ ಮಾಡ್ತಿರೋದ, ನಾನು ಸುಮ್ಮನೆ ಕೂತಿದ್ದೀನಿ ಅಂತ ಈ ರೀತಿ ಎಲ್ಲ ಮಾಡ್ತಿದ್ರೆ ನನ್ನ ಮನಸ್ಸಲ್ಲಿ ಎಷ್ಟು ನೋವಾಗ್ತದೆ, ಎಷ್ಟು ಸಂಕಟ ಆಗ್ತದೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು, ನಾನು ಎಷ್ಟು ಅನುಭವಿಸ್ತಿದ್ದೀನಿ ಅಂತ. ಹಾಗಿದ್ರೆ ಡಾಕ್ಟರ್ ನೀವು ಹೇಳುವ ಅರ್ಥ ನಾನು ಸುಮ್ಮನೆ ಏನೂ ಇಲ್ಲದೆ ಕೆಲಸ ಮಾಡಿಸ್ಕೋಬೇಕು, ಇವರಿಂದ ಸೇವೆ ಮಾಡಿಸ್ಕೋಬೇಕು ಅಂತ ಈ ರೀತಿ ಡ್ರಾಮಾ ಮಾಡ್ತಿದ್ದೀನಿ ಅಂತ ಹೇಳ್ತಿರುವ ಹಾಗಿದೆಯಲ್ಲ ನೀವು ಅಂತ ಹೇಳಿ ಇಲ್ಲಿ ಮಾತನಾಡೋಕೆ ವೈಶಾಖ ಶುರು ಮಾಡ್ಕೋತಾಳೆ. ನಂತರ ಡಾಕ್ಟರ್ ಅದು ಹಾಗಲ್ಲ ಅಮ್ಮ, ನನಗೆ ಚೆಕ್ ಮಾಡಿ ನೋಡಿದಾಗ ನಿಂಗೇನೂ ಆಗಿಲ್ಲ ಅಂತ ಅನ್ನಿಸ್ತು, ನೀನು ಆರಾಮಿದ್ಯಾ ಅಂತ ಅನ್ನಿಸ್ತು ಅಂತ ಹೇಳ್ತಿದ್ರೆ, ಇದೇ ಹೇಳೋದು ನಂಗೆ ಗೊತ್ತು ನೀವೆಲ್ಲ ಅವಮಾನ ಮಾಡಬೇಕು ಅಂತ, ನನ್ನ ಪಾಡಿಗೆ ನಾನು ಇರ್ತೀನಿ, ಹೇಗೋ ನನ್ನ ನೋವನ್ನು ನಾನೇ ಅನುಭವಿಸ್ತೀನಿ ಅಂತ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ನಂತರ ಈ ಕಡೆ ವೈಶಾಖ ಬಗ್ಗೆ ಕೇಳೋದಕ್ಕೋಸ್ಕರ ಡಾಕ್ಟರ್ ಹತ್ರ ಚಾರು ಹೋದಾಗ, ನೀವು ಬಂದಿದ್ದು ಒಳ್ಳೇದೇ ಆಯ್ತಮ್ಮ, ನೋಡಮ್ಮ ವೈಶಾಖ ಅಂದರೆ ನಿಮ್ಮ ಅತ್ತಿಗೆಗೆ ಖಂಡಿತವಾಗ್ಲೂ ಅವರು ಆರಾಮಿದ್ದಾರೆ, ಬಟ್ ಅವ್ರು ಮಾನಸಿಕವಾಗಿ ನನಗೆ ಆಗೋದಿಲ್ಲ ಅಂತ ಹೇಳಿ I am not fit, I am unfit ಅಂತ ಅಂದ್ಕೊಂಡಿರೋದ್ರಿಂದ ಕೆಲವೊಮ್ಮೆ ಈ ರೀತಿ ಆಗಿಬಿಡುತ್ತೆ. ಎಷ್ಟೋ ಕೇಸ್ಗಳಲ್ಲಿ ಸೈನ್ಸನ್ನ ಮೀರಿ ಕೂಡ ನಡೆಯುತ್ತೆ. ಅದು ಹೇಗೆ ಏನು ಅಂತ ನಾವು ಹೇಳೋಕ್ಕಾಗೋದಿಲ್ಲ. ನಿಮ್ಮ ಅವರ ವಿಷಯ ಕೂಡ ಅದೇ ರೀತಿ ಆಗಿದೆ ಅಂತ ಅನಿಸುತ್ತೆ. ಹೆಚ್ಚಿನ ಚೆಕಪ್ ಬೇಕು ಅಂದರೆ ಕ್ಲಿನಿಕ್ಕಿಗೆ ಕರ್ಕೊಂಡು ಬನ್ನಿ. ಬಟ್ ಅವ್ರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಅವರ ಮನಸ್ಸಲ್ಲಿ ಅದು ಕೂತ್ಕೊಂಡ್ಬಿಟ್ಟಿದೆ. ಅದು ಸರಿ ಹೋದರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ನಂತರ ಈ ಕಡೆ ರುಕ್ಕು ವೈಶಾಖ ಹತ್ರ ಬಂದಿದೆ. ಅಕ್ಕ, ಇನ್ನೇನು ಸಿಕ್ಕಾಕೊಂಡ್ಬಿಡ್ತೀನಿ ಅಂತ ಅನ್ಕೊಂಡ್ಬಿಡ್ತೆ ಅಕ್ಕ, ನಿಜವಾಗ್ಲೂ ಕೂಡ ನೀನು ಮಹಾನಟಿನೇ, ನೀನು ಪ್ರೂವ್ ಮಾಡ್ಕೊಂಬಿಟ್ಟೆ. ಎಷ್ಟು ಚೆನ್ನಾಗಿ ಎಲ್ರೂ ಕೂಡ ಹಳ್ಳಕ್ಕೆ ಬಿಡಿಸಿ ಡಾಕ್ಟ್ರನ್ನು ಕೂಡ ಮಕ್ಕರ್ ಮಾಡಿಬಿಟ್ಟೆ ನೀನು ಅಂತಿದ್ದಾಗೆ, ಹೌದು ಮಾಡದೆ ಸುಮ್ಮನಿರೋಕ್ಕಾಗತ್ತಾ, ಹಾಗಂತ ಸಿಕ್ಕಾಕೊಳ್ಳೋಕ್ಕಾಗತ್ತಾ, ಅದಕ್ಕೆ ಆ ರೀತಿ ಡ್ರಾಮಾ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ಆ ಚಾರುಗೆ ಸಂಕಟ ಕೊಡೋದೇ ನನ್ನ ಗುರಿ ಅಂದಾಗ, ಅಯ್ಯೋ ಅಕ್ಕ ಸಂಕಟ ಕೊಡ್ತಾ ಏನು ಮಾಡ್ತೀಯ, ಅವಳು ಕಷ್ಟ ಅನುಭವಿಸ್ತಾಳೆ ಅಷ್ಟೇ ಅಂದಾಗ, ಹೌದು ನೀನು ಹೇಳೋದು ಕೂಡ ಸರಿನೇ, ನೋಡ್ತಾ ಇರು ಎಂಥ ಪ್ಲ್ಯಾನ್ ಮಾಡ್ತೀನಿ ಅಂತ. ಕಷ್ಟ ಅನುಭವಿಸಿದ್ರೆ ಅವಳು ಜಸ್ಟ್ ಕಷ್ಟ ಅನುಭವಿಸ್ತಾಳೆ ಅಷ್ಟೆ, ಆದರೆ ಅದು ನಂತರ ಅವಳಿಗೆ ಆರಾಮಾಗ್ಬಿಡತ್ತೆ, ಸಲೀಸಾಗ್ಬಿಡುತ್ತೆ, ಅವಳು ಆರಾಮಾಗಿ ಎಲ್ಲ ಸೇವೆನೂ ಕೂಡ ಮಾಡಿಬಿಡ್ತಾಳೆ. ಹಾಗಾಗಿ ಅವಳಿಗೆ ಬೇರೆ ರೀತಿ ಕಷ್ಟನೇ ಕೊಡಬೇಕು. ಅವಳು ತುಂಬ ಮೆರಿತಾಳಲ್ವ, ಯಾಕೆ ಮೆರಿತಾಳೆ ಅಂತ ಗೊತ್ತಿದ್ಯಾ ನಿಂಗೆ ಅಂದಾಗ, ಹೌದಕ್ಕ ಅವಳು ಎಷ್ಟು ಮೆರಿತಾಳೆ ಗೊತ್ತಾ, ಮರೆಯೋದಕ್ಕೆ ಯಾಕೆ ಕಾರಣ ಹೇಳು, ಅವಳು ತುಂಬ ಚೆನ್ನಾಗಿದ್ದೀನಿ ಅನ್ನುವ ಅಹಂಕಾರ ಅವಳಿಗೆ, ಅದಕ್ಕೆ ಅಷ್ಟೆಲ್ಲ ಮೆರೀತಿದ್ದಾಳೆ ಅಂತ ಹೇಳಿ ರುಕ್ಕು ಹೇಳಿದಾಗ, ಹೌದು ಅವಳಿಗೆ ಅಹಂಕಾರ ಜಾಸ್ತಿ ಆಗಿದೆ, ಅದಕ್ಕೋಸ್ಕರನೇ ಅವಳ ಒಂದು ಸೌಂದರ್ಯದಿಂದ ಅವಳು ಅಷ್ಟು ಮೆರೆಯುತ್ತಿದ್ದಾಳೆ. ಅವಳ ಗಂಡ ಕೂಡ ಅವಳ ಸೆರಗಿಂದ ತಿರುಗ್ತಿದ್ದಾನೆ ಅಂದರೆ ಅದೇ ಕಾರಣಕ್ಕೆ. ಅದಕ್ಕೆ ಅವಳ ಸೌಂದರ್ಯ ಜಾಸ್ತಿ ಮಾಡ್ತಿರೋದು ಯಾವುದು ಗೊತ್ತಾ, ಅವಳ ಕೇಶರಾಶಿ. ಅವಳ ಕೇಶರಾಶಿನೇ ಇಲ್ಲ ಅಂದರೆ ಯಾರು ಅವಳನ್ನು ತಿರುಗಿ ನೋಡೋದಿಲ್ಲ. ಕನ್ನಡಿಲಿ ಅವಳ ಮುಖ ಅವಳು ನೋಡ್ಕೋತಿದ್ದಾಗೆ ಅವಳಿಗೆ ನಿಜವಾಗ್ಲೂ ಕೂಡ ಅವಳ ಬಗ್ಗೆ ಅವಳಿಗೆ ಬೇಸರ ತಂದ್ಬಿಡುತ್ತೆ, ಅವಳ ಬಗ್ಗೆ ಅವಳಿಗೆ ನೋವಾಗ್ಬಿಡುತ್ತೆ ನಿಜ. ಅದಕ್ಕಿಂತ ಬೇರೆ ಶಿಕ್ಷೆ ಮತ್ತೊಂದಿಲ್ಲ. ನೋಡ್ತಾ ಇರು ಏನು ಮಾಡ್ತೀನಿ ಅಂತ, ಅವಳನ್ನು ಗುಂಡು ಓಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಅಕ್ಕ ನೀನು ಹೇಳಿದ ತಕ್ಷಣ ಅವಳು ಒಪ್ಕೋತಾಳೆ ಅಂತ ಅನ್ಕೊಂಡಿದ್ಯಾ ಅಂದಾಗ, ಖಂಡಿತ ಒಪ್ಕೊಂಡೇ ಒಪ್ಕೋತಾಳೆ, ಅವಳು ತುಂಬಾ ಒಳ್ಳೆಯವಳು, ಅವಳು ಒಳ್ಳೆತನನೇ ನನ್ನ ಕೆಟ್ಟ ಭದ್ರಕೋಟೆಗೆ ಬುನಾದಿ, ಅದನ್ನು ಹಾಕಿದ್ದೆ ಅವಳ ಒಂದು ಒಳ್ಳೆತನದಿಂದ. ಅಂದಮೇಲೆ ಅವಳ ಒಳ್ಳೆತನನೇ ಇಟ್ಕೊಂಡು ಹೇಗೆ ಅವಳ ಬದುಕಲ್ಲಿ ಆಟ ಆಡ್ತೀನಿ, ಅವಳಿಗೆ ಸಂಕಟ ಕೊಡ್ತೀನಿ, ನೋಡ್ತಾ ಇರು, ಏನು ಯೋಚನೆ ಮಾಡಬೇಡ, ನೋಡು ಏನು ಮಾಡ್ತೀನಿ ಅಂತ ವೈಶಾಖ ಹೇಳ್ತಿದ್ರೆ, ಹ್ಞೂ ಅಕ್ಕ ಚಾರು ಬರ್ತಿದ್ದಾಳೆ, ನಾನು ಹೋಗ್ತೀನಿ ಅಂತ ಹೊರಗಡೆ ಹೋದಾಗ ಈ ಕಡೆ ಚಾರು ಅಕ್ಕ ಹೇಗಿದ್ದಾಳೆ ಅಂದಾಗ, ಅಕ್ಕ ಆರಾಮಿದ್ದಾರೆ ಪರವಾಗಿಲ್ಲ ಅಂತಿದ್ದಾಗೆ ಅಲ್ಲಿ ವೈಶಾಖ ಅಳೋಕೆ ಶುರು ಮಾಡಿಬಿಡ್ತಾಳೆ. ಅಯ್ಯೋ ಏನಪ್ಪ ಮಾಡಲಿ ನಾನು, ಈ ರೀತಿ ಆಗೋಯ್ತಲ್ಲ, ಏನು ಮಾಡಲಿ ನಾನೀಗ ಅಂತ ಹೇಳ್ತಿದ್ದಾಗೆ ಚಾರು ಗಾಬರಿಯಾಗಿ ಒಳಗಡೆ ಹೋಗ್ತಾರೆ. ರುಕ್ಕು ಹೊರಗಡೆನೆ ನಿಂತು ಕೇಳಿಸ್ಕೊತಿದ್ದಾರೆ. ಏನಾಯ್ತಕ್ಕ, ಯಾಕೆ ಇಷ್ಟು ಗಾಬರಿ ಆಗಿದ್ಯಾ ಅಂದಾಗ, ನಾನು ಪುರೋಹಿತರ ಹತ್ರ ಮಾತಾಡಿದೆ, ಪುರೋಹಿತರು ಇದಕ್ಕೆ ಪರಿಹಾರ ಇದೆ ಅಂತ ಹೇಳಿದ್ರು, ಆದರೆ ಆ ಪರಿಹಾರ ಮಾಡೋಕ್ಕಾಗೋದಿಲ್ಲ, ನಿಜವಾಗ್ಲೂ ಆ ಒಂದು ಪರಿಹಾರ ತುಂಬಾನೇ ಕಠಿಣವಾಗಿದೆ ಅಂದಾಗ, ಏನು ಹೇಳಿದ್ರು ಅಕ್ಕ ಪರಿಹಾರ, ಯಾಕೆ ಯೋಚನೆ ಮಾಡ್ತೀಯ ಅಂದಾಗ, ಈ ಸ್ಥಿತಿಲಿ ನಾನು ಹೇಗೆ ಅದನ್ನೆಲ್ಲ ಮಾಡೋಕ್ಕಾಗತ್ತೆ, ನಿಜ ಹೇಳಬೇಕು ಅಂದರೆ ಪರಿಹಾರನ ನನ್ನ ಪರವಾಗಿ ಬೇರೆಯವ್ರು ಮಾಡಬೇಕಂತೆ ಅಂದಾಗ, ಪರವಾಗಿಲ್ಲ ಅಕ್ಕ, ನಾನು ಮಾಡ್ತೀನಿ ಏನು ಅಂದಾಗ ಅದಾಗೋದಿಲ್ಲ ಚಾರು, ನಿಜವಾಗ್ಲೂ ಬೆಳಗ್ಗೆನೆ ಎದ್ದು ದೀಪ ಸ್ನಾನ ಮಾಡಿ ದೀಪ ಹಚ್ಚಿ ಏಳು ಸೇವೆ ಮಾಡಿ ಎಲ್ಲ ಕೂಡ ಮಡಿಯಿಂದ ಮಾಡಬೇಕಂತೆ ಅಂದಾಗ ಪರವಾಗಿಲ್ಲ ಅಕ್ಕ, ಖಂಡಿತ ನಾನು ಮಾಡ್ತೀನಿ ಅಂದಾಗ ನಿನ್ನಿಂದ ಮಾಡೋಕ್ಕಾಗತ್ತಾ, ಕಷ್ಟ ಆಗುತ್ತೆ ಅಂದಾಗ ನಿನಗೆ ನಾನು ಮಾತು ಕೊಡ್ತಾ ಇದ್ದೀನಿ, ಖಂಡಿತವಾಗ್ಲೂ ಅಕ್ಕ ನಿನ್ನ ಪರವಾಗಿ ನಾನು ಮಾಡೇ ಮಾಡ್ತೀನಿ, ನಿನಗೆ ವಾಸಿ ಆಗತ್ತೆ ಅಂದರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ ಅಂದಾಗ ಅದನ್ನು ಮಾಡದೇ ಇದ್ದರೆ ವಾಸಿನೇ ಆಗೋದಿಲ್ಲ, ಅದು ಯಾವುದೇ ಟ್ರೀಟ್ಮೆಂಟಿಂದ ಗುಣ ಆಗೋದಿಲ್ಲ, ಪರಿಹಾರ ಇರೋದೇ ಒಂದು ಪೂಜೆ ಒಂದು ಮಡಿಯಲ್ಲಿ ಅಂತ ಹೇಳಿದ್ರು ಅಂದಾಗ ಪರವಾಗಿಲ್ಲ ನಾನು ಮಾಡ್ತೀನಿ ಅಂದೆ ಅಲ್ವಾಗ, ನೀನೇನು ಯೋಚನೆ ಮಾಡಬೇಡ ಅಂತ ಚಾರು ಹೇಳಿದಾಗ ಯಾಕೆ ಚಾರು ಮಾತು ಕೊಟ್ಬಿಟ್ಟೆ ನೀನು, ಇಷ್ಟು ಸುಲಭ ಅಲ್ಲ, ನಾನು ಹೇಳೋದಕ್ಕೂ ಮೀರಿ ಇದೆ, ಪೂಜೆ ಮಡಿ ಏನೋ ಮಾಡಿಬಿಡ್ಬೋದು, ಆದರೆ ಈ ವಿಷಯ ನಾನು ಹೀಗೆ ಹೇಳೋದು ತುಂಬಾ ಕಠಿಣ ಅಂದಾಗ ಏನಕ್ಕ ಅಂದಾಗ ಅದು ಗುಂಡು ಹೊಡಿಸ್ಕೋಬೇಕಂತೆ, ಅದು ನಿನ್ನಿಂದ ಸಾಧ್ಯ ಆಗುತ್ತೆ, ಹೆಣ್ಮಗಳು ನೀನು ಖಂಡಿತ ನಿನ್ನಿಂದ ಸಾಧ್ಯ ಆಗೋದಿಲ್ಲ ಚಾರು ಅಂದಾಗ ಒಂದು ಕ್ಷಣ ಚಾರುಗೂ ಶಾಕ್ ಆಗುತ್ತೆ. ತದನಂತರ ಪರವಾಗಿಲ್ಲ ಅಕ್ಕ, ನಿನಗೋಸ್ಕರ ನೀನು ಹುಷಾರಾಗ್ತೀಯ ಅಂದರೆ ಖಂಡಿತವಾಗ್ಲೂ ನಾನು ಅದನ್ನು ಮಾಡೇ ಮಾಡ್ತೀನಿ, ನಿನಗೆ ಹುಷಾರಾಗೋದಕ್ಕಿಂತ ಮತ್ತೊಂದು ಏನೂ ಇಲ್ಲ, ನೀನೇನು ಯೋಚನೆ ಮಾಡಬೇಡ, ನಾಳೆನೇ ಎಲ್ಲ ಮಡಿ ಶಾಸ್ತ್ರ ಎಲ್ಲವನ್ನ ಕೂಡ ಮಾಡಿ ಹಾಗೆ ಮುಡಿ ಕೊಡೋ ಶಾಸ್ತ್ರನೂ ಕೂಡ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ರುಕ್ಕುಗೆ ಶಾಕ್ ಆಗುತ್ತೆ. ನಂತರ ಚಾರು ಹೋಗ್ತಿದ್ದಾಗೆ ಈ ಕಡೆ ವೈಶಾಖ ಖುಷಿಯಿಂದ ನೋಡಿದ್ಯಾ, ನಾಳೆ ಅವಳ ಕೇಶರಾಶಿ ಇಲ್ವಾಗುತ್ತೆ, ನಾಳೆ ಯಾರೂ ಕೂಡ ಅವಳನ್ನು ನೋಡೋಕ್ಕೂ ಕೂಡ ಇಷ್ಟಪಡೋದಿಲ್ಲ ಅಂತ ಹೇಳಿ ರುಕ್ಕು ಮತ್ತು ಅವಳು ಫುಲ್ ಖುಷಿ ಪಡ್ತಿದ್ದಾರೆ. ನಂತರ ಈ ಕಡೆ ರಾಮಾಚಾರಿ ಹತ್ರ ಚಾರು ಹೋಗಿ ಕೇಳ್ತಿದ್ದಾಳೆ, ನಿನಗೆ ನನ್ನಲ್ಲಿ ಏನು ಇಷ್ಟ ಅಂತ. ಯಾಕೆ ಮೇಡಮ್ ಇದನ್ನು ಮದುವೆ ಮುನ್ನ ಕೇಳಬೇಕು, ಇವಾಗ ಕೇಳ್ತಿದ್ರಲ್ಲ ಅಂದಾಗ ಇವಾಗ ಕೇಳ್ತಿದ್ದಾನಲ್ವಾ ಹೇಳುವ ಅಂದಾಗ ನೀವು ತುಂಬ ಲಕ್ಷಣವಾಗಿದ್ದೀರಾ, ನಿಮ್ಮ ಕಣ್ಣಿಷ್ಟ, ಹಾಗೆ ನಿಮ್ಮ ಕೂದಲ ಕೇಶರಾಶಿ ಇಷ್ಟ, ನೀವು ಮುದ್ದಾಗಿ ಜಗಳ ಮಾಡೋದು ಕಾಟ ಕೊಡೋದು ಎಲ್ಲವೂ ಇಷ್ಟ ಅಂದಾಗ ನಿಮ್ಮ ಮುದ್ದಾದ ಕೇಶರಾಶಿಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಸಾಕಷ್ಟು ರೀತಿಯಲ್ಲೂ ಕೂಡ ಹೆಸರು ಹೇಳ್ಬೋದು ಅಂತ ಹೇಳಿ ಒಂದು ಹಾಡನ್ನೇ ಹಾಡ್ಬಿಡ್ತಾನೆ ರಾಮಾಚಾರಿ ಚಾರುಗೆ. ಇದರಿಂದಾಗಿ ಚಾರುಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ, because ಆ ಗಂಡಂಗೆ ಇಷ್ಟ ಆಗಿರೋ ಕೇಶರಾಶಿನೇ ತೆಗೆಸ್ಬೇಕಾಗಿದೆ. ನಂತರ ನಾನು ಗುಂಡು ಹೊಡಿಸ್ಕೊಂಡ್ರೆ ಏನಾಗುತ್ತೆ ಅಂದಾಗ ಏನು ಇದು ಆಫೀಸ್ಗೆ ಹೋಗ್ತಿದ್ರೆ ತಮಾಷೆ ಮಾಡಬೇಕು ಅಂತ ಈ ರೀತಿ ಮಾತಾಡ್ತಿದ್ರೆ ನಿಲ್ಲಿಸ್ಕೊಂಡು ನಾನು ಆಫೀಸ್ಗೆ ಹೋಗಿ ಬರ್ತೀನಿ ಅಂತ ರಾಮಾಚಾರಿ ಅದು ತಮಾಷೆ ಅಂದ್ಕೊಂಡು ಹೋದರೆ, ಇಲ್ಲ ರಾಮಾಚಾರಿ ನೀನು ನಾಳೆ ಆಫೀಸಿಂದ ಬರೋಷ್ಟರಲ್ಲಿ ನೀನು ಇಷ್ಟಪಡುವ ಕೇಶರಾಶಿನೇ ಇರೋದಿಲ್ಲ, ಅಕ್ಕನಿಗೋಸ್ಕರ ನಾನು ಅದನ್ನು ಮುಡಿ ಕೊಡ್ತಾ ಇದ್ದೀನಿ ಅಂತ ಮನಸ್ಸಲ್ಲೇ ಅನ್ಕೋತಾಳೆ. ನಂತರ ಅದಕ್ಕೆ ಅತ್ತೆ ಹತ್ರ ಹೋಗಿದೆ, ಅತ್ತೆ ಇವತ್ತು ಏನೇನಾಗುತ್ತೋ ಬೆಳಗ್ಗೆ ಅಷ್ಟರಲ್ಲಿ ಏನಾಗುತ್ತೋ ಎಲ್ಲ ಕೆಲಸ ಮುಗಿಸ್ತೀನಿ ಅಂತ, ನಾಳೆ ಸ್ವಲ್ಪ ಕೆಲಸ ಇದೆ ಅಂದಾಗ ಅಯ್ಯೋ ಮಗಳೇ ನೀನು ಬಂದಾಗಿಂದ ನನ್ನ ಕೆಲಸ ಮಾಡೋಕ್ಕೆ ಬಿಟ್ಕೊಡ್ತಾ ಇಲ್ಲ ನೀನು, ಅದರಲ್ಲಿ ಏನಿದೆ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಚಾರು ವೈಶಾಖ ಹುಷಾರಾಗಬೇಕು ಅನ್ನೋ ಕಾರಣಕ್ಕೆ ದೇವಸ್ಥಾನಕ್ಕೆ ಹೋಗಿ ಕಠಿಣ ವ್ರತವನ್ನು ಮಾಡಿ ಗುಂಡು ಹೊಡಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಚಾರು ಗುಂಡು ಹೊಡಿಸ್ಕೋತಾರ ಅಥವಾ ರಾಮಾಚಾರಿ ಬಂದು ಅಥವಾ ಕಿಟ್ಟಿ ಬಂದು ಅದನ್ನ ತಡೀತಾರ, ಏನಾಗುತ್ತೆ? ಫೈನಲಿ ಇಲ್ಲಿ ವೈಶಾಖ ರುಕ್ಕುವಿನ ಪ್ಲ್ಯಾನ್ ಎಲ್ಲರ ಮುಂದೆ ಬಟ್ಟ ಬಯಲಾಗ್ತದ, ಅವರು ಸಿಕ್ಕ ಬೀಳ್ತಾರ ಅಥವಾ ಇಲ್ಲಿ ಚಾರು ನಿಜವಾಗ್ಲೂ ಅವಳ ಕೇಶರಾಶಿನ ದೇವರಿಗೆ ಮುಡಿ ಕೊಟ್ಟೇ ಬಿಡ್ತಾಳ, ಇಲ್ಲಿ ವೈಶಾಖ ಒಂದು ಚಕ್ರವ್ಯೂಹಕ್ಕೆ ಬಲಿಪಶು ಆಗ್ತಾಳ ಚಾರು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.